ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ, ಸನಾ ವಿಷಯದಲ್ಲಿ ಏನೇನಾಗಿದೆ ಮತ್ತೆ ಆ ಹುಡುಗಿ ರೇಪ್ ಅಟೆಂಪ್ಟ್ ಆಗಿ ಸತ್ತೋದ್ಮೇಲೆ ಏನೇನಾಗಿದೆ ಅಂತ ಎಲ್ಲರಿಗೂ ಗೊತ್ತು. ದಯವಿಟ್ಟು ನಾಳೆ ಬುಧವಾರ ಎಲ್ಲಾನು ಬರಕ್ ಕೇಳಿದ್ದೆ. ನಾಳೆನೇ ಬುಧವಾರ, ನಾಳೆ ಹನ್ನೊಂದುವರೆಗೆ ಬಿಡದಿ ಹತ್ರ ಇರೋ ಕಂಚುಗಾರನಹಳ್ಳಿ ಪಂಚಾಯತಿ ಹತ್ರ ದಯವಿಟ್ಟು ಎಲ್ಲ ಪಬ್ಲಿಕ್ ಆಗ್ಲಿ, ಮೀಡಿಯಾ ಆಗ್ಲಿ, ಮೀಡಿಯಾ ಬರುತ್ತಲ್ವೋ ಗೊತ್ತಿಲ್ಲ, ಪಬ್ಲಿಕ್ ನಾವಾರು ಬಂದು ನಿಂತ್ಕೊಳ್ಳೋಣ. ಆ ಪ- ಪಂಚಾಯತಿ ಅಡ್ರೆಸ್, ಫೋಟೋ ಪ್ರತಿಯೊಂದು ಇಲ್ಲಿ ಹಾಕಿರ್ತೀನಿ. ಯಾರ್ಯಾರು ವಿಷಯ ಗೊತ್ತಿಲ್ವೋ ಅವ್ರಿಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಸ್ವಲ್ಪ ದಿವಸದಿಂದ ಸನಾ ಅನ್ನೋ ಒಂದು ಹದಿಮೂರು ವರ್ಷದ ಹುಡುಗಿನ ಅದೇ ಊರಲ್ಲಿರೋ ಇನ್ನೊಂದು ಹುಡುಗ ಅವ್ರ ಮನೆ ಬಾತ್ರೂಮ್ ಅಲ್ಲೇ ರೇಪ್ ಅಟೆಂಪ್ಟ್ ಮಾಡಿ, ಸ್ಪ್ರೈಟ್ ಒಳಗೆ ಏನೋ ಟ್ಯಾಬ್ಸ್ ಡ್ರಗ್ಸ್ ತರ ಏನೋ ಒಂದು ಕೊಟ್ಟು ರೇಪ್ ಅಟೆಂಪ್ಟ್ ಮಾಡಿದ್ದ. ಆ ಹುಡುಗಿ ಸ್ವಲ್ಪ ದಿನ ಹಾಸ್ಪಿಟಲ್ ಇದ್ದು ಆ ಹುಡುಗಿ ಪ್ರಾಣ ಬಿಟ್ಟಿದ್ದಾಳೆ. ಬಿಟ್ಟಾದ್ಮೇಲೆ ಆ ಊರಲ್ಲಿರೋ ಪ್ರಾಪರ್ಟಿ ಓನರ್ ಆ ಹುಡುಗಿ ಅವರ ತಂದೆ ಹತ್ರ ಹೋಗಿ, ನೀವಿಲ್ಲೆಲ್ಲ ಇರ್ಬೇಡ್ರಿ, ಆ, ನಮ್ಮ ಊರ್ ಮಾನ ಮರ್ಯಾದೆ ಹೋಯ್ತು ನಿಮ್ಮಿಂದ, ನಿಮ್ ಮಗಳು ಸತ್ತೋಗಿದ್ದಾಳೆ, ನಾನು ಇಲ್ಲ ಹೋಗು ಹಂಗೆ ಹಿಂಗೆ ಅಂತೆಲ್ಲ ಜಗಳ ಮಾಡಿ ಮನೆ ಖಾಲಿ ಮಾಡ್ಸೋ ಪ್ರಯತ್ನ ಪಟ್ರು. ನಾಳೆ ನಾವು ಹೋಗಿ ಅವ್ರಿಗೊಂದು ಧೈರ್ಯ ಕೊಡೋಣ. ನಾವು ನಿಮ್ ಜೊತೆ ನಾವ್ ಇರ್ತೀವಿ ಸರ್, ಏನ್ ತಲೆ ಕೆಡ್ಸ್ಕೊಬಿಡಿ, ಆಯ್ತು ನಿಮ್ ಮಗಳಿಗೆ ಹೋದ್ರೆ ಏನೋ ನಾವಿದೀವಿ ನಿಮ್ ಜೊತೆ, ನಾವು ನಿಮ್ ಮಕ್ಕಳ ತರ ಅಂತ ಒಂದು ಒಳ್ಳೆ ಮಾತುಗಳು ಹೇಳಿ ಅವ್ರಿಗೇನೋ ಒಂದು ಸಹಾಯ ಆಗೋ ತರ ಮಾಡಿ ಬರೋಣ. ಅದು ನಮ್ಮ ಮಾನವೀಯತೆ. ನಾಳೆ ಯಾರು ಮಿಸ್ ಮಾಡದೆ ಬುಧವಾರ ನಾಳೆ ಬೆಳಿಗ್ಗೆ ಹನ್ನೊಂದುವರೆಗೆ ಆ ಲೊಕೇಶನ್ ಕಳ್ಸಿರ್ತೀನಿ ಬಿಡದಿ ಹತ್ರನೇ. ದಯವಿಟ್ಟು ಯಾರು ಫ್ರೀ ಇದ್ದೀರೋ, ಯಾರ್ಯಾರು ಮಾನವೀಯತೆ ಇದೆಯೋ ದಯವಿಟ್ಟು ಬನ್ನಿ. ನಮ್ಮಿಂದ ಅವ್ರಿಗೆ ಹೆಲ್ಪ್ ಆದ್ರೆ ಅಷ್ಟೇ ಸಾಕು ನಮ್ಗೆ. Thank you.